ಸಮಸ್ತ ಕೇಳುಗರಿಗೆ Odhuva Preethigaagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೈಸೂರು ಜೀವನ ಭಾಗ ಎರಡು. ಒಮ್ಮೆ ವೆಂಕಣ್ಣಯ್ಯನವರು ನೂರಾರು ವಿದ್ಯಾರ್ಥಿಗಳಿದ್ದ ಬಿ ಎಸ್ ಸಿ ತರಗತಿಗೆ ಪಾಠ ಹೇಳುತ್ತಾ ಇದ್ದಾರೆ. ಹಿಂದಿನ ಬೆಂಚಿನಲ್ಲಿದ್ದ ಯಾರೋ ಒಬ್ಬನು, ಕೇಳಿಸಲ್ಲ ಸರ್, ಸ್ವಲ್ಪ ಗಟ್ಟಿಯಾಗಿ ಹೇಳಬೇಕು ಎಂದನಂತೆ. ಅವರು ಒಮ್ಮೆ ತಲೆ ಎತ್ತಿ ವಿದ್ಯಾರ್ಥಿ ಸಮೂಹವನ್ನು ದಿಟ್ಟಿಸಿದರು. ಆ ನೋಟದಲ್ಲಿ ಕ್ರೋಧವಿರಲಿಲ್ಲ, ಬೇಸರವಿರಲಿಲ್ಲ, ಸಂಮೋಹಕತೆ ಇತ್ತು. ವೆಂಕಣ್ಣಯ್ಯನವರು ಶಾಂತವಾಗಿ ಹೇಳಿದರು, ನಾನು ಇದೇ ಧ್ವನಿಯಲ್ಲಿ ಸಾವಿರಾರು ಜನ ಇದ್ದಂತಹ ಸಭೆಯಲ್ಲಿ ಮಾತನಾಡಿದ್ದೇನೆ. ಕೇಳಲಿಲ್ಲ ಎಂದವರಿಲ್ಲ. ಕೇಳುವ ಅಭಿಲಾಷೆ ಇದ್ದರೆ ಕೇಳಿಸಿಯೇ ತೀರುತ್ತದೆ ಎಂದು ಪುಸ್ತಕ ನೋಡಿ ಪಾಠವನ್ನು ಮುಂದುವರಿಸಿದರು. ಧ್ವನಿ ಏರಲಿಲ್ಲ. ಹಾಲಿನಲ್ಲಿ ಆ ಗಂಭೀರ ಧ್ವನಿ ಕೇಳಿ ಬರುತ್ತಿದ್ದುದು ನಾನು ಎಂದಿಗೂ ಮರೆಯಲಾಗದ ಧ್ವನಿ. ಪರವಶಗೊಳಿಸುವ ಭಾವಗರ್ಭಿತವಾದ ಕನ್ನಡ ಪಾಠವನ್ನು ಕೇಳಿದುದು ಅದುವರೆಗಿನ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಮೊದಲ ಬಾರಿ ಎನ್ನುತ್ತಾರೆ ಅವರ ವಿದ್ಯಾರ್ಥಿ ಎಚ್ ಎನ್ ರಾಮಕೃಷ್ಣಪ್ಪ. ವೆಂಕಣ್ಣಯ್ಯನವರಿಗೆ ತಮ್ಮ ಶಿಷ್ಯರಲ್ಲಿ ಹೇಗೋ ಹಾಗೆ ಕೈ ಕೆಳಗಿನವರ ಮೇಲೂ ಅಪಾರವಾದ ಪ್ರೀತಿ, ಸಲುಗೆ. ಒಮ್ಮೆ ತೀನಂ ಶ್ರೀಕಂಠಯ್ಯ ಪರಸ್ಥಳದಿಂದ ಬಂದಿದ್ದ ಹಿರಿಯ ಮಿತ್ರನನ್ನು ತಮ್ಮ ಮನೆಗೆ ಆಹ್ವಾನಿಸಿದರು. ಅವರ ಜೊತೆಗೆ ಶ್ರೀಯವರ ಸಹ ಅಧ್ಯಾಪಕರು ಇಬ್ಬರು ಮೂವರನ್ನು ಆಹ್ವಾನಿಸಿದರು. ಅಂದಿನ ಅತಿಥಿಗಳು ವೆಂಕಣ್ಣಯ್ಯನವರಿಗೂ ಆಪ್ತರು. ಆದರೆ ಆ ಗೋಷ್ಠಿಗೆ ತಮ್ಮ ಪ್ರೊಫೆಸರನ್ನು ಕರೆಯುವುದು ಹೇಗೆ ಎಂದು ಸಂಕೋಚಪಟ್ಟುಕೊಂಡು ಈ ವಿಚಾರವನ್ನು ವೆಂಕಣ್ಣಯ್ಯನವರಿಗೆ ತಿಳಿಸಿರಲಿಲ್ಲ. ಅಂದು ಬೆಳಿಗ್ಗೆ ಹನ್ನೆರಡು ಗಂಟೆ ಸಮಯ. ವೆಂಕಣ್ಣಯ್ಯನವರು ತೀನಂ ಶ್ರೀ ಮನೆಯ ಹತ್ತಿರ ಬಂದು ಅವರನ್ನು ಕರೆದು, ಶ್ರೀಕಂಠಯ್ಯ ಊಟಕ್ಕೆ ಕರೆದಿದ್ದರಂತೆ, ನನಗೇಕೆ ಹೇಳಲಿಲ್ಲ? ನಾನೇ ಅವರನ್ನು ಕರೆಯಬೇಕೆಂದಿದ್ದೆ. ಈಗ ತಾನೇ ಏನಾಯಿತು? ನಾನು ನಿಮ್ಮ ಮನೆಗೆ ಬಂದು ಬಿಡ್ತೇನೆ, ಇಲ್ಲೇ ಅವರ ಜೊತೆಯಲ್ಲೇ ಊಟ ಮಾಡಿದರೆ ಸರಿ ಎಂದರು. ತಮ್ಮ ಸಂಕುಚಿತ ಭಾವನೆಗಾಗಿ ಶ್ರೀಕಂಠಯ್ಯನವರು ಭೂಮಿಗಿಳಿದು ಹೋದರು. ಸರ್, ತಪ್ಪಾಯಿತು, ನೀವು ಖಂಡಿತ ಇಲ್ಲಿಗೆ ಬರಬೇಕು ಎಂದು ತುಟಿಗಳನ್ನು ಹಲುಗಿಸಲು ಹೇಗೆ ಸಾಧ್ಯವಾಯಿತು? ನಾನಾಗಿಯೇ ಬರುತ್ತೇನೆ ಎಂದವನು ಬರದೇ ಇರುತ್ತೇನೆಯೇ? ನಿಮಗೇಕೆ ಯೋಚನೆ?
ಮೀಟಿಂಗಿನಿಂದ ಹಾಗೆಯೇ ಬರುತ್ತಿದ್ದೇನೆ, ಮನೆಗೆ ಹೋಗಿ ಹಿಂತಿರುಗಿ ಬರುತ್ತೇನೆ ಎಂದು ಹೇಳಿ ತೀನಂಶ್ರೀರವರ ಮನಸ್ಸನ್ನು ಹದಕ್ಕೆ ತಂದು ಊಟಕ್ಕೆ ಬಂದರು. ಅವರ ಹತ್ತಿರ ಮೇಲಿನ ಅಧಿಕಾರಿಗಳೆಂಬಂತೆ ನಡೆದುಕೊಳ್ಳಕೂಡದು, ಪ್ರೀತಿಯ ಅಣ್ಣನ ಹತ್ತಿರ ಹೇಗೋ ಆಗಿರಬೇಕು ಎಂದು ನಿಶ್ಚಯಿಸಿಕೊಂಡೆ. ಕಡೆಕಡೆಗೆ ಅವರನ್ನು ಸಂಧಿಸಿದಾಗ ಸಂಪ್ರದಾಯದಂತೆ ಕೈ ಮುಗಿದು ನಮಸ್ಕಾರ ಮಾಡುವುದನ್ನು ನಾವು ಕೆಲವರು ಬಿಟ್ಟೆವು. ಆತ್ಮೀಯತೆಗೆ ಅದೂ ಒಂದು ಅಡ್ಡಿ ಎಂಬ ಭಾವ ಮನಸ್ಸಿನಲ್ಲಿ ಬಲಿತು ಹೋಗಿತ್ತು. ಆದರೆ ಆ ಅವ್ಯಾಜ ಹಿತೈಷಿಗಳನ್ನು, ಉದಾರ ಹೃದಯರನ್ನು, ಉದಾತ್ತ ಸತ್ವರನ್ನು ಕಣ್ಣಾರೆ ಕಾಣುವುದು ಇನ್ನೆಲ್ಲಿ ಬಂತು ಎನ್ನುತ್ತಾರೆ ತೀನಂಶ್ರೀ. ಶ್ರೀ ಎ ಎನ್ ಮೂರ್ತಿರಾಯರು ತಮ್ಮ ಬಂಧುಗಳಿಗೂ ತಮ್ಮಲ್ಲಿ ಸಹಾನುಭೂತಿ ಇಲ್ಲವೆಂಬ ಕಾರಣದಿಂದ ಉದ್ರಿಕ್ತ ಮನಸ್ಕರಾಗಿ ಕುಳಿತಿದ್ದಾಗ ಸಂಜೆಯ ವಾಕಿಂಗ್ ಎಂದು ಹೊರಟಿದ್ದ ವೆಂಕಣ್ಣಯ್ಯನವರು ಹತ್ತು ಹೆಜ್ಜೆ ಮುಂದಕ್ಕೆ ಹೋಗಿದ್ದವರು ಹಠಾತ್ತಾಗಿ ಹಿಂದಿರುಗಿ ಬಂದು ಅವರ ಪಕ್ಕದಲ್ಲೇ ಕುಳಿತರು. ಅವರು ಚಿರಪರಿಚಿತರಂತೆ ವಿಶ್ವಾಸದಿಂದ ಹೆಗಲ ಮೇಲೆ ಕೈಯಿಟ್ಟು ಪೀಠಿಕೆಯ ಮಾತೇನೂ ಇಲ್ಲದೆ ಮೊದಲೇ ನಡೆದಿದ್ದ ಸಂಭಾಷಣೆಯನ್ನು ಮುಂದುವರಿಸುತ್ತಿದ್ದಾರೋ ಎಂಬಂತೆ ಅದೇನು ಹೇಳಿ ಎಂದರು. ಇದನ್ನು ಅಷ್ಟಾಗಿ ಒಪ್ಪದೆ ಬಿಗುಮಾನದಿಂದ ಮೂರ್ತಿರಾಯರು ಸ್ವಲ್ಪ ಒರಟಾಗಿಯೇ ಏನು ಏನೂ ಇಲ್ಲವಲ್ಲ ಎಂದರಂತೆ. ಆಗ ವೆಂಕಣ್ಣಯ್ಯನವರು ಸ್ವಲ್ಪ ನಕ್ಕು, ಆಗಲ್ಲವಪ್ಪ, ಸಂಕೋಚವೇಕೆ, ನಿಮ್ಮ ಮುಖದಲ್ಲಿ ಉದ್ವೇಗ ತೇಲುತ್ತಾ ಇದೆ, ಅದೇನು ಹೇಳಿ, ಹೇಳಿಕೊಂಡರೆ ಮನಸ್ಸು ಹಗುರವಾಗುತ್ತದೆ ಎಂದರಂತೆ. ಅವರ ಅಕೃತ್ರಿಮ ಸರಳತೆ, ವಿಶ್ವಾಸ ಮೂರ್ತಿರಾಯರ ನಾಲಿಗೆಯನ್ನು ಸಡಿಲಿಸಿತಂತೆ. ವೆಂಕಣ್ಣಯ್ಯನವರು ಹೆಗಲ ಮೇಲೆ ಕೈಯಿಟ್ಟಿದ್ದು ಪ್ರಯತ್ನಪೂರ್ವಕವಾಗಿಯಲ್ಲ. ಅವರಲ್ಲಾಗಲಿ ಅವರ ಮಾತಿನಲ್ಲಾಗಲಿ ಎಳ್ಳಷ್ಟು ಕೃತಕತೆಯಿಲ್ಲ. ಅದು ತೀರ ಸ್ವಾಭಾವಿಕ ಎನಿಸಿತಂತೆ. ಆ ವಿಶ್ವಾಸ ಅಂದು ಆರಂಭವಾದುದಲ್ಲ, ಎಂದಿನಿಂದಲೂ ಇದ್ದದ್ದೇ ಎನ್ನುವಂತಿತ್ತು. ಇದೇ ಅವರಲ್ಲಿ ಎಲ್ಲರೂ ಕಂಡಿರುವ ದೊಡ್ಡ ಗುಣ. ಅವರು ಎಂಥ ಹೊಸಬರಿಗೂ ಹೊಸಬರಲ್ಲ. ಒಂದೆರಡು ಮಾತಿನ ವಿನಿಮಯವಾಗುವುದರೊಳಗೆ ಹಳೆಯ ವಿಶ್ವಾಸಿಗಳಾಗುತ್ತಿದ್ದರು. ಈ ಕಲೆ ಎಲ್ಲರಿಗೂ ಸಿದ್ಧಿಸುವುದಿಲ್ಲ. ಅದೊಂದು ಆಧ್ಯಾತ್ಮಿಕ ಸಿದ್ಧಿ ಎಂದೇ ಹೇಳಬೇಕು. ಅದರ ಪ್ರಭಾವದಿಂದಾಗಿ ಮೂರ್ತಿರಾಯರ ಮನಸ್ಸಿನಲ್ಲಿ ಕುದಿಯುತ್ತಿದ್ದುದೆಲ್ಲ ಉಕ್ಕಿ ಹೊರಹೊಮ್ಮಿತಂತೆ. ವೆಂಕಣ್ಣಯ್ಯನವರು ಕಥೆಯನ್ನೆಲ್ಲ ತಾಳ್ಮೆಯಿಂದ ಕೇಳಿ ಆನಂತರ ಮುಗುಳ್ನಗುತ್ತಾ, ನಿಮಗೆ ಆಗಿರುವುದು ನ್ಯಾಯವೋ ಅನ್ಯಾಯವೋ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ನಿಜವಾಗಿ ನೋಡಿದರೆ ಇನ್ನು ಹತ್ತು ವರ್ಷ ಕಳೆದ ಮೇಲೆ ಗೊತ್ತಾಗಬಹುದು. ಒಂದು ವೇಳೆ ಅನ್ಯಾಯ ಅಂತಲೇ ಇಟ್ಟುಕೊಳ್ಳೋಣ.
ಹಾಗಾಗಿರುವುದು ನಿಮ್ಮೊಬ್ಬರಿಗಲ್ಲ, ಅಂತಹ ವೈಶಿಷ್ಟ್ಯವೇನೂ ನಿಮಗಿಲ್ಲ ಎಂದು ಹೇಳಿ ತಮ್ಮ ಸ್ವಂತ ಕಹಿ ಅನುಭವಗಳಲ್ಲಿ ಒಂದೆರಡನ್ನು ಹೇಳಿದರು. ಹೊಸಬರಲ್ಲಿ ಇದನ್ನೆಲ್ಲ ಹೇಳಬಾರದೆಂಬ ಯೋಚನೆ ಅವರನ್ನು ಬಾಧಿಸಿದಂತೆ ಕಾಣಲಿಲ್ಲ. ಕೊನೆಯಲ್ಲಿ ಮೂರ್ತಿರಾವ್, ನಿಮ್ಮನ್ನು ಸದಾ ಸುಖವಾಗಿಟ್ಟಿರುತ್ತೇನೆ ಅಂತ ದೇವರೇ ನಾದರೂ ಬಾಂಡ್ ಬರೆದುಕೊಟ್ಟಿದ್ದಾನೇನು? ಭ್ರಾಂತಿ ಹೇಳಿ ಎಂದು ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೊರಟರಂತೆ. ವೆಂಕಣ್ಣಯ್ಯನವರು ಲೋಕ ಮರ್ಯಾದೆಯನ್ನು ಲೆಕ್ಕಿಸದೆ ನನ್ನೊಡನೆ ಆ ಪ್ರಸ್ತಾಪವನ್ನೆತ್ತಿದ್ದು ನನ್ನಲ್ಲಿ ವಿಷದಂತೆ ವ್ಯಾಪಿಸುತ್ತಿದ್ದ ಆತ್ಮಾನುಕಂಪ ಅದರಿಂದಾಗಿ ತೊಡೆದು ಹೋಗಿ ನನ್ನ ದೃಷ್ಟಿ ಸ್ವಚ್ಛವಾಯಿತು. ಅಲ್ಲದೆ ಪರಿಪಕ್ವ ಸಂಸಾರವುಳ್ಳ ಪರಿಪಕ್ವ ಸಂಸ್ಕಾರವುಳ್ಳ ಮಹನೀಯರೊಬ್ಬರ ಸ್ನೇಹವೂ ದೊರೆಯಿತು ಎನ್ನುತ್ತಾರೆ ಮೂರ್ತಿರಾಯರು. ವೆಂಕಣ್ಣಯ್ಯನವರ ಸರಳ ಸ್ವಭಾವ ಜನರನ್ನು ಮುಗ್ಧರನ್ನಾಗಿ ಮಾಡುತ್ತಿತ್ತು. ಅವರದು ಮಗುವಿನಂತಹ ನಿಷ್ಕಪಟ ಸ್ವಭಾವ. ಆಳವಾದ ಪಾಂಡಿತ್ಯವಿದ್ದರೂ ಅದರ ಪ್ರದರ್ಶನಕ್ಕೆ ಎಂದೂ ಬಗ್ಗದ ವಿನಯ, ಸ್ನೇಹಪರತೆ, ಸೌಜನ್ಯಗಳು ಅವರ ಮಾತಿನಲ್ಲಿಯೂ ನಡತೆಯಲ್ಲಿಯೂ ಸೊಂಪಾಗಿ ಹರಳಿದ್ದವು. ಒಮ್ಮೆ ದಿವಂಗತ ಶ್ರೀ ಯಮುನಾಚಾರ್ಯರು ಚಿತ್ರದುರ್ಗದಲ್ಲಿ ಪ್ರಚಾರೋಪನ್ಯಾಸ ಮಾಡಬೇಕಾಗಿತ್ತು. ಪ್ರಾಧ್ಯಾಪಕ ವೆಂಕಣ್ಣಯ್ಯನವರು ಅದರ ಅಧ್ಯಕ್ಷರು. ಅದನ್ನು ಕೇಳಿ ಯಮುನಾಚಾರ್ಯರಿಗೆ ಜಂಗಾಬಲವೇ ಹುಡುಗಿ ಹೋದಂತಾಯಿತಂತೆ. ಅವರಿಗೆ ಕನ್ನಡದಲ್ಲಿ ಮಾತನಾಡಿ ಅಭ್ಯಾಸವಿರಲಿಲ್ಲ. ಉಪನ್ಯಾಸದ ದಿನ ಅವರು ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ತಮ್ಮ ಕೊಠಡಿಯಲ್ಲಿ ಕುಳಿತು ಸಾಯಂಕಾಲದ ಉಪನ್ಯಾಸವನ್ನು ಕುರಿತು ಮೆಲುಕು ಹಾಕುತ್ತಾ ಇದ್ದರು. ಅನುಭಾವ ಮಾರ್ಗದ ಮೇಲೆ ಅವರು ಉಪನ್ಯಾಸ ಮಾಡಬೇಕಿತ್ತು. ಅದಕ್ಕೆ ಅಗತ್ಯವಾದ ಕನ್ನಡ ಪಾರಿಭಾಷಿಕ ಶಬ್ದಗಳನ್ನು ನಿಘಂಟಿನ ಸಹಾಯದಿಂದ ಪಟ್ಟಿ ಮಾಡಿ ಇಟ್ಟುಕೊಂಡಿದ್ದಾರೆ. ಆದರೂ ಆ ಹೊಸ ಪದಗಳ ಬಳಕೆಯಿಂದ ಭಾಷಣ ಹೇಗಾಗುತ್ತದೆಯೋ ಎಂದು ಆತಂಕ ಪಡುತ್ತಿದ್ದರು. ಮಧ್ಯಾಹ್ನ ಊಟದ ವೇಳೆಯಲ್ಲಿ ಹನುಮಂತರಾಯರು ಕನ್ನಡದಲ್ಲಿ ಉಪನ್ಯಾಸ ಮಾಡಲು ಯಮುನಾಚಾರ್ಯರು ಎದರಿಕೊಳ್ಳುತ್ತಿದ್ದಾರೆ ಎಂದು ವೆಂಕಣ್ಣಯ್ಯನವರಿಗೆ ತಿಳಿಸಿದರು. ವೆಂಕಣ್ಣಯ್ಯನವರು ಊಟವಾಗುತ್ತಲೇ ಸ್ವಲ್ಪ ಹೊತ್ತು ವಿಶ್ರಮಿಸಿದ್ದು ಆಮೇಲೆ ಯಮುನಾಚಾರ್ಯರ ಕೊಠಡಿಯೊಳಕ್ಕೆ ಹೋದರು. ಅಲ್ಲಿ ಅವರ ಪಕ್ಕದಲ್ಲಿಯೇ ಹಾಸಿಗೆಗೆ ಹೊರಗಿಕೊಂಡು ಭಾಷಣದ ವಿಚಾರವಾಗಿ ಮಾತು ತೆಗೆದರು. ಕರ್ನಾಟಕದ ಅನುಭಾವಿಗಳಾದ ಶಿವಶರಣರು, ಹರಿದಾಸರು ಹಾಗೂ ವೇಮನ, ಸರ್ವಜ್ಞ ಮೊದಲಾದವರಲ್ಲಿ ಅನುಭಾವ ಮಾರ್ಗದ ಲಕ್ಷಣಗಳು ಹೇಗೆ ಮೂಡಿವೆ ಎಂಬ ವಿಚಾರವನ್ನು ಹೇಳುತ್ತಾ ಹೋದರು.
ಯಮುನಾಚಾರ್ಯರು ಮೈಮರೆತು ಅದನ್ನೆಲ್ಲ ಆಲಿಸಿದರು. ಅವರಿಬ್ಬರ ಸಂಭಾಷಣೆಯಲ್ಲಿ ವೆಂಕಣ್ಣಯ್ಯನವರದು ಸಂಪೂರ್ಣ ಕನ್ನಡವಾಗಿದ್ದರೆ ಯಮುನಾಚಾರ್ಯರದು ಇಂಗ್ಲಿಷ್ ಮಿಶ್ರವಾದ ಕನ್ನಡವಾಗಿತ್ತು. ಆಚಾರ್ಯರು ಪ್ರಸ್ತಾಪಿಸುತ್ತಿದ್ದ ಇಂಗ್ಲಿಷ್ ಮಾತುಗಳಿಗೆಲ್ಲ ಕನ್ನಡದ ಪರ್ಯಾಯ ಶಬ್ದಗಳನ್ನು ವೆಂಕಣ್ಣಯ್ಯನವರು ತಿಳಿಸುತ್ತಾ ಹೋದರು. ಸಂಜೆಯಾಯಿತು. ಜನರು ತುಂಬಿದ ಸಭೆಯಲ್ಲಿ ಆಚಾರ್ಯರು ಭಾಷಣ ಮಾಡಬೇಕಾಯಿತು. ವೆಂಕಣ್ಣಯ್ಯನವರು ಅವರ ಕಿವಿಯಲ್ಲಿ, ಇಂದು ಮಧ್ಯಾಹ್ನ ನನ್ನ ಹತ್ತಿರ ಹೇಳಿದ ವಿಷಯವನ್ನು ಆಗ ಹೇಳಿದ ಹಾಗೆಯೇ ಹೇಳಿ, ನಿಮ್ಮ ವಿಷಯ ವಿವೇಚನೆ ತುಂಬ ಚೆನ್ನಾಗಿದೆ ಎಂದರು. ಯಮುನಾಚಾರ್ಯರು ಹೇಳುತ್ತಾರೆ, ಅವರು ನೀಡಿದ ಪ್ರೋತ್ಸಾಹ ನನ್ನನ್ನು ಕನ್ನಡದಲ್ಲಿ ಸೊಗಸಾಗಿ ಉಪನ್ಯಾಸ ಮಾಡಲು ಹುರಿದುಂಬಿಸಿತು. ಪುಷ್ಪ ಫಲಭರಿತವಾದ ಒಂದು ಎತ್ತರವಾದ ಮರದಂತಿದ್ದ ಅವರ ವೃಕ್ಷ ಛಾಯೆಯಲ್ಲಿ ಸ್ವಲ್ಪ ಕಾಲ ಕುಳಿತು ಜೀವನದ ದಣಿವನ್ನು ಆರಿಸಿಕೊಂಡವರಲ್ಲಿ ನಾನೊಬ್ಬ. ಅವರು ನೀಡಿದ ಸ್ಫೂರ್ತಿ ನನ್ನನ್ನು ಕನ್ನಡದಲ್ಲಿ ಉಪನ್ಯಾಸ ಮಾಡಲು, ಕನ್ನಡದಲ್ಲಿ ಗ್ರಂಥ ಬರೆಯಲು ಉದ್ಯುಕ್ತನನ್ನಾಗಿ ಮಾಡಿತು. ಕಾಲೇಜಿನಲ್ಲಿ ಪಾಠ ಪ್ರವಚನ, ಶಿಷ್ಯರಿಗೆ ಮಾರ್ಗದರ್ಶನಗಳ ಜೊತೆಗೆ ಪ್ರೊಫೆಸರ್ ಟಿ ಎಸ್ ಎಂ ರವರು ಕಾಲೇಜಿನ ವಿಶ್ವವಿದ್ಯಾನಿಲಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಲವಾರು ಕಾರ್ಯಭಾರಗಳನ್ನು ಹೊತ್ತು ಯಶಸ್ವಿಯಾಗಿ ನಡೆಸುತ್ತಿದ್ದರು. ಶ್ರೀ ವೆಂಕಣ್ಣಯ್ಯನವರ ಕಾರ್ಯವೈಖರಿಯನ್ನು ಉಚ್ಚ ಮಟ್ಟದಲ್ಲಿ ಪ್ರಕಾಶಪಡಿಸುವುದು ಅವರ ನೇತೃತ್ವದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನ. ಇದು ನಡೆದದ್ದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಕರ್ನಾಟಕದ ವೃದ್ಧ ಪಿತಾಮಹ ಆಲೂರು ವೆಂಕಟರಾಯರು ಆ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅಂದಿನ ವ್ಯವಸ್ಥೆ ನ ಭೂತೋ ನ ಭವಿಷ್ಯತಿ ಎನ್ನುವಂತಿತ್ತು. ಸುಮಾರು ಮುನ್ನೂರೈವತ್ತು ಜನ ಪ್ರತಿನಿಧಿಗಳಿಗೆ ಚೊಕ್ಕ ಭೋಜನ, ಶ್ರೀ ಅವರ ಅಶ್ವತ್ಥಾಮನ್ ನಾಟಕದ ಪ್ರದರ್ಶನ, ಗಾನ ವಿಶಾರದ ಬಿಡಾರಂ ಕೃಷ್ಣಪ್ಪನವರ ನಾಲ್ಕು ಗಂಟೆಗಳ ಕನ್ನಡ ದೇವರ ನಾಮಗಳ ಹಾಡುಗಾರಿಕೆ, ಪ್ರತಿನಿಧಿಗಳಿಗೆ ಬೇಲೂರು ಹಳೆಬೀಡುಗಳ ಪ್ರವಾಸ, ಈ ಒಂದೊಂದು ವೆಂಕಣ್ಣಯ್ಯನವರ ಕಾರ್ಯಕೌಶಲ್ಯಕ್ಕೆ ಪ್ರತ್ಯಕ್ಷ ಪ್ರಮಾಣದಂತಿತ್ತು. ಕುಮಾರವ್ಯಾಸ ಪ್ರಶಸ್ತಿ ಗ್ರಂಥದ ಸಂಪಾದನೆ ಮತ್ತು ಪ್ರಕಟಣೆಗೆ ವೆಂಕಣ್ಣಯ್ಯನವರು ವಹಿಸಿದ ಶ್ರಮ ಶ್ರದ್ಧೆಗಳು ಅಷ್ಟಿಷ್ಟಲ್ಲ. ಅದರ ಜೊತೆಗೆ ಕುಮಾರವ್ಯಾಸ ಭಾರತದ ಸಂಗ್ರಹಕ್ಕೆಂದು ಅವರು ಮಾಡಿದ ಪ್ರಯತ್ನ ಸ್ತುತ್ಯಾರ್ಹವಾದದ್ದು.
ಕುಮಾರವ್ಯಾಸ ಭಾರತವನ್ನು ಪ್ರಕಟಿಸಬೇಕೆಂದು ಹಲವಾರು ಓಲೆ ಪ್ರತಿಗಳನ್ನು ತರಿಸಿ ತಮ್ಮ ಶಿಷ್ಯರಾದ ಡಿ ಎಲ್ ಎನ್ ತೀನಂ ಶ್ರೀಗಳ ಸಹಾಯದಿಂದ ಪಾಠಾಂತರಗಳನ್ನು ಗುರುತು ಮಾಡಿ ಅಚ್ಚಿಗೆ ಸಿದ್ಧ ಮಾಡಿಟ್ಟಿದ್ದರು. ಪ್ರತಿ ವರ್ಷವೂ ವಿಶ್ವವಿದ್ಯಾನಿಲಯದಿಂದ ಪದವೀಧರರಾಗಿ ಹೋಗುವವರಿಗೆ ಕುಮಾರವ್ಯಾಸ ಭಾರತದ ಒಂದೊಂದು ಪ್ರತಿಯನ್ನು ಕೊಡಬೇಕೆಂಬುದು ಅವರ ದೂರದ ಆಸೆಯಾಗಿತ್ತು. ಕನ್ನಡಿಗರ ದುರದೃಷ್ಟದಿಂದ ಆ ಕಾರ್ಯ ನೆರವೇರಲಿಲ್ಲ. ಅವರು ಇಡೀ ಭಾರತವನ್ನು ಸಂಗ್ರಹಿಸಿ ವಿಶ್ವವಿದ್ಯಾನಿಲಯದಿಂದ ಪ್ರಕಟಿಸಬೇಕೆಂಬ ಒಂದು ಉದ್ದೇಶವೂ ಇತ್ತೆಂದು ತೋರುತ್ತದೆ. ಅದನ್ನೀಗ ಶ್ರೀ ಎಂ ವಿ ಸೀತಾರಾಮಯ್ಯನವರು ಬಿ ಎಂ ಶ್ರೀ ಪ್ರತಿಷ್ಠಾನದಿಂದ ಪ್ರಕಟಿಸುವವರಾಗಿದ್ದಾರೆ. ವೆಂಕಣ್ಣಯ್ಯನವರು ಪ್ರಾಧ್ಯಾಪಕರಾಗಿ ಮೈಸೂರಿಗೆ ಹೊರಟು ಹೋದ ಮೇಲೆ ವಿಶ್ವವಿದ್ಯಾನಿಲಯದ ಪ್ರಬುದ್ಧ ಕರ್ನಾಟಕವನ್ನು ವಿಶ್ವವಿದ್ಯಾನಿಲಯದ ಪ್ರಕಟಣೆಯಾಗಿ ಮುಂದುವರೆಸಲು ನಿಶ್ಚಯಿಸಿದರು. ಇದರಿಂದ ಬೆಂಗಳೂರು ಸೆಂಟ್ರಲ್ ಕಾಲೇಜಿನ ಕೆಲವು ಅಭಿಮಾನಿಗಳಿಗೆ ಕಸಿವಿಸಿಯಾಯಿತು. ಅವರು ರೊಚ್ಚಿಗೆದ್ದು ಇದಕ್ಕೆ ಕಾರಣವೇನೆಂದು ವೆಂಕಣ್ಣಯ್ಯನವರು ಪ್ರಶ್ನಿಸಿದರು. ವೆಂಕಣ್ಣಯ್ಯನವರು ಇತ್ತ ಉತ್ತರ ಅವರ ತಳಮಳವನ್ನು ಹೋಗಲಾಡಿಸಿದರು. ಅವರು ಹೇಳಿದರು, ಪ್ರಬುದ್ಧ ಕರ್ನಾಟಕವನ್ನು ವಿಶ್ವವಿದ್ಯಾನಿಲಯ ಸ್ವೀಕರಿಸಿದ್ದರಿಂದ ಸೆಂಟ್ರಲ್ ಕಾಲೇಜಿಗೂ ಅದರ ಕರ್ನಾಟಕ ಸಂಘಕ್ಕೂ ನಷ್ಟವಾಗುತ್ತದೆ ನಿಜ. ಆದರೆ ಕೃಷ್ಣನ ಕೈಯಲ್ಲಿಯೇ ಇದ್ದರೆ ಅದು ಹೆಚ್ಚು ಕಾಲ ಉಳಿಯಲಾರದು. ಆತನ ಸಂಪಾದಕೀಯಗಳಿಂದ ಜನ ಸಿಟ್ಟಿಗೆದ್ದಿದ್ದಾರೆ. ಆತ ಸಾಚಾ ಮನುಷ್ಯ, ಖಂಡಿತವಾದಿ. ಅವನ ಪ್ರಕೃತಿಯನ್ನು ಬದಲಾಯಿಸುವುದು ಅಸಾಧ್ಯ, ಬದಲಾಯಿಸಲೂಬಾರದು. ಪತ್ರಿಕೆಯ ಆಡಳಿತವನ್ನು ವಿಶ್ವವಿದ್ಯಾನಿಲಯಕ್ಕೆ ವರ್ಗಾಯಿಸಿ ಸಂಪಾದಕ ಮಂಡಳಿಯನ್ನು ನೇಮಿಸಿದರೆ ಎಲ್ಲವೂ ಅಧಿಕೃತವಾಗುತ್ತದೆ, ಒಳ್ಳೆಯದಾಗುತ್ತದೆ, ಪತ್ರಿಕೆಗೂ ಪ್ರತಿಷ್ಠೆ ಹೆಚ್ಚುತ್ತದೆ. ಇದರಿಂದ ವಿಶ್ವವಿದ್ಯಾನಿಲಯ ಕನ್ನಡವಾಗುವುದಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಂತಾಗುತ್ತದೆ ಅಲ್ಲವೇ? ಇಷ್ಟಕ್ಕೂ ಸೆಂಟ್ರಲ್ ಕಾಲೇಜು ವಿಶ್ವವಿದ್ಯಾನಿಲಯದ ಒಂದು ಭಾಗವೇ ತಾನೇ? ಈ ಮಾತುಗಳನ್ನು ಕೇಳಿದ ಸಂಕುಚಿತ ರಾಗವೇಷದ ಜನ ವೆಂಕಣ್ಣಯ್ಯನವರ ಭಾವನೆ ಧಾರಾಳವಾದುದೆಂದು, ಅವರು ದೂರದರ್ಶಿಗಳೆಂದು ಅರ್ಥ ಮಾಡಿಕೊಂಡು ಶಾಂತರಾದರು. ಸಾವಿರದ ಒಂಬೈನೂರ ಮೂವತ್ತೆರಡನೇ ಡಿಸೆಂಬರ್ ಅಂತ್ಯದಲ್ಲಿ ಹದಿನೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಡಕೇರಿಯಲ್ಲಿ ಡಿವಿಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅನೇಕ ಉದ್ದಾಮ ಕನ್ನಡ ಸಾಹಿತಿಗಳೊಡನೆ ಶ್ರೀ ವೆಂಕಣ್ಣಯ್ಯನವರು ಬಂದಿದ್ದರು. ಅವರು ಅಲ್ಲಿನ ಶ್ರೀ ಅನಂತ ಪದ್ಮ, ಪದ್ಮನಾಭರಾವ್ ಅವರಿಗೆ ಕನ್ನಡದಲ್ಲಿದ್ದ ಆದರ, ಅಭಿಮಾನ, ಉತ್ಸಾಹಗಳನ್ನು ಕಂಡು ಮೆಚ್ಚಿಕೊಂಡರು. ಹಿರಿಯರು ಕಿರಿಯರೆಂಬ ಭೇದವೆಣಿಸದೆ ಹಿರಿಯರಿಗೆ ತಾ ಹಿರಿಯನೆಂಬ ಗೌರವತನವನ್ನು ಬಿಸುಟು ಆಗ ತಾನೇ ಪರಿಚಯವಾದ ಈ ಮಿತ್ರರೊಡನೆ ಎಷ್ಟೋ ಕಾಲ ಪರಿಚಯವಿದ್ದವರಂತೆ ಮನೆಯವರೆಲ್ಲರ ಕ್ಷೇಮ ಸಮಾಚಾರ ತಿಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ವೆಂಕಣ್ಣಯ್ಯನವರು ಪ್ರಾಧ್ಯಾಪಕರು, ಅನಂತ ಪದ್ಮನಾಭರಾಯರು ಒಬ್ಬ ಸಾಮಾನ್ಯ ಸ್ಟೆನೋಗ್ರಾಫರ್. ಈ ಅಂತರವನ್ನು ಸ್ವಲ್ಪವೂ ಗಮನಿಸದೆ ಅಂದಿನ ನೂತನ ಸ್ನೇಹಕ್ಕೆ ಮತ್ತಷ್ಟು ಪುಟಗೊಡುವಂತೆ ಅನೇಕ ವಿಷಯಗಳಿಂದ ರಾಯರಲ್ಲಿ ಜ್ಞಾನ ತುಂಬಿದರು. ಕೊಡಗಿನ ಇತಿಹಾಸಕ್ಕೆ ಸಂಬಂಧಿಸಿದ ಎಷ್ಟೋ ವಿಷಯಗಳನ್ನು ಅವರಿಂದ ಕೇಳಿ ತಿಳಿದುಕೊಂಡರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿಯ ಕೊಡಗಿನ ಕರ್ನಾಟಕ ಸಂಘದ ವಾರ್ಷಿಕ ಸಮಾರಂಭಕ್ಕೆ ವೆಂಕಣ್ಣಯ್ಯನವರನ್ನು ಆಹ್ವಾನಿಸಲಾಯಿತು. ಇದಕ್ಕೆ ಕಾರಣ ಅಲ್ಲಿನ ಸಂಘದ ಮುಖ್ಯ ಪ್ರಾಣರಾಗಿದ್ದ ಅನಂತ ಪದ್ಮನಾಭರಾಯರೇ. ಮೈಸೂರಿನಿಂದ ಅವರನ್ನು ಕರೆತಂದು ಶ್ರೀ ಗಣೇಶ್ ಮೋಟಾರ್ ಸರ್ವೀಸಿನ ಡ್ರೈವರ್ ಬಾಬಾ ಸಾಹೇಬನಿಗೆ ಅವರಲ್ಲಿ ಅಪಾರ ಗೌರವ. ಅವನು ಅನಂತ ಪದ್ಮನಾಭರಾಯರನ್ನು ಕುರಿತು, ಅವರು ಯಾರು ಸ್ವಾಮಿ? ಅವರ ಸೌಜನ್ಯ, ಸಜ್ಜನಿಕೆ, ಗಾಂಭೀರ್ಯ, ನಿರಾಡಂಬರತೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ಆ ಸಮಾಧಾನ ಇವನ್ನು ಕಂಡು ನೀವೇ ಕರೆಸಿರಬೇಕೆಂದು ಊಹಿಸಿದೆ. ಬಹಳ ದೊಡ್ಡವರು ಸ್ವಾಮಿ ಅವರು ಎಂದು ಹೇಳಿದನಂತೆ. ಹೀಗೆ ಅಪರಿಚಿತರಿಗೂ ಗೌರವ ಉಂಟಾಗುವಂತೆ ಮಾಡುವ ವ್ಯಕ್ತಿತ್ವ ಅವರದು. ವೆಂಕಣ್ಣಯ್ಯನವರು ಬಹುಮಟ್ಟಿಗೆ ಮಿತಭಾಷಿ, ಆದರೆ ಮಾತನಾಡಿದರೆ ಮುತ್ತು ಸುರಿಯುವಂತಿತ್ತು. ಅಸಾಧಾರಣವಾದ ಅವರ ಸಂಭಾಷಣಾ ಚಾತುರ್ಯ, ವಾಕ್ಪ್ರೌಢಿಮೆ ಜನರನ್ನು ಮುಗ್ಧರನ್ನಾಗಿ ಮಾಡುತ್ತಿತ್ತು. ಅವರು ಮಡಿಕೇರಿಯ ವಿದ್ಯಾಧಿಕಾರಿಗಳಾಗಿದ್ದ ರಾಮರಾಯರೊಡನೆ ಬಿಡಾರ ಮಾಡಿದರು. ಅಂದು ರಾತ್ರಿ ಒಂದು ಗಂಟೆಯವರೆಗೂ ಅವ್ಯಾಹತವಾಗಿ ಗೀತಾ ವಿಚಾರವಾಗಿ ಸಂಭಾಷಣೆ ನಡೆಯಿತಂತೆ. ಮರುದಿನ ಬೆಳಿಗ್ಗೆ ರಾಮರಾಯರು ವೆಂಕಣ್ಣಯ್ಯನವರ ಗೀತಾಜ್ಞಾನವನ್ನು ಬಾಯ್ತುಂಬ ಹೊಗಳಿ, ಇಂತಹ ಸತ್ಪುರುಷರ ಸಹವಾಸ ದೊರೆತದ್ದು ನನ್ನ ಸುಕೃತ ಎಂದು ಸಂತೋಷಪಟ್ಟರಂತೆ. ಮರುದಿನ ಸಂಜೆ ಕನ್ನಡ ಸಾಹಿತ್ಯದ ಬೆಳವಣಿಗೆ ಎಂಬ ವಿಷಯದ ಮೇಲೆ ಕರ್ನಾಟಕ ಸಂಘದಲ್ಲಿ ಅವರ ಭಾಷಣವಾಯಿತು. ಅದರ ಜೊತೆಯಲ್ಲಿಯೇ ಸಂಘದ ಪುಸ್ತಕ ಭಂಡಾರದ ಉದ್ಘಾಟನೆಯನ್ನು ಅವರು ನೆರವೇರಿಸಿದರು.
ಅವರ ಭಾಷಣವು ಒಂದು ರಸದ ಹೊಳೆಯಾಗಿತ್ತು. ಅವರ ಭಾಷಣವನ್ನು ಮತ್ತೆ ಸವಿಯಬೇಕೆಂಬ ಆಸೆಯಿಂದ ಮರುದಿನವೂ ಭಾಷಣ ಮಾಡುವಂತೆ ಬೇಡಿಕೊಂಡರು. ವೆಂಕಣ್ಣಯ್ಯನವರು ಪಂಪ ಮಹಾಕವಿಯ ಬಗ್ಗೆ ಭಾಷಣ ಮಾಡಿ ಜನರೆಲ್ಲರನ್ನೂ ರಾಗರಸದಲ್ಲಿ ತೇಲಾಡಿಸಿದರು. ವೆಂಕಣ್ಣಯ್ಯನವರ ಭಾಷಣಗಳಿಂದ ಪ್ರಭಾವಿತರಾದ ಪುರಜನರು ತಮ್ಮ ಮನೆಗಳಿಗೆ ಭೇಟಿ ನೀಡುವಂತೆ ಬಹುಸಂಖ್ಯೆಯಲ್ಲಿ ಆಹ್ವಾನಿಸಿದರು. ಮಡಕೇರಿ ಚಿಕ್ಕ ಊರಾದರೂ ಏರುಪೇರು ರಸ್ತೆಗಳಲ್ಲಿ ಬಹುಜನಗಳ ಮನೆಗೆ ಹೋಗಿ ಬರುವುದು ಸುಲಭವಲ್ಲ, ವ್ಯವಧಾನವೂ ಇರಲಿಲ್ಲ. ಆದರೂ ವಿಶ್ವಾಸದಿಂದ ಕರೆಯುತ್ತಿರುವವರ ಮನಸ್ಸಿಗೆ ನಿರುತ್ಸಾಹ ಉಂಟು ಮಾಡಲು ಅವರ ಮೃದು ಹೃದಯ ಒಪ್ಪಲಿಲ್ಲ. ಅವರ ಕಷ್ಟವನ್ನು ಕಂಡ ಯಾರೋ ಒಬ್ಬ ಶ್ರೀಮಂತರು ಒಂದು ಮೋಟಾರ್ ಕಾರನ್ನು ತಂದು ಅವರ ಓಡಾಟಕ್ಕಾಗಿ ನಿಲ್ಲಿಸಿದರು. ವೆಂಕಣ್ಣಯ್ಯನವರು ಅದರಲ್ಲಿ ಹೋಗಿ ತಮ್ಮ ಹಿರಿಯ ಸಂಸ್ಕೃತಿಗೆ ತಕ್ಕಂತೆ ಮನೆಯವರೆಲ್ಲ ಯೋಗಕ್ಷೇಮ ವಿಚಾರಿಸಿ ಸಂಸಾರದ ಗೃಹಿಣಿಯರ ಪರಿಚಯ ಮಾಡಿಕೊಂಡು ಮಕ್ಕಳನ್ನು ಮುದ್ದಿಸಿ ಅವರಿತ್ತ ಹೂ, ಹಾಲು, ಜೇನು, ಹಣ್ಣುಗಳನ್ನು ಸ್ವೀಕರಿಸಿ ಪ್ರತಿವಾಗಿ ಗೀತವಾಕ್ಯಗಳ ಸವಿಯನ್ನು ಉಣಿಸಿ ರಾತ್ರಿ ತಡವಾಗಿ ತಮ್ಮ ಬೀಡಿಗೆ ಹಿಂದಿರುಗಿದರು. ಈ ಕಾರ್ಯಕ್ರಮದಿಂದ ಅಲ್ಲಿನ ಜನರಿಗಾದ ಸಂತೋಷ, ತೃಪ್ತಿ ಅಪಾರ. ಮರುದಿನ ಮಧ್ಯಾಹ್ನ ಶ್ರೀ ವೆಂಕಣ್ಣಯ್ಯನವರು ಆ ವೇಳೆಗೆ ತಮ್ಮ ಗೆಳೆಯರಾಗಿದ್ದ ರಾಮರಾಯರನ್ನು ಮತ್ತು ಆತ್ಮರಾಮಶಾಸ್ತ್ರಿಗಳೆಂಬುವರನ್ನು ಜೊತೆಯಲ್ಲಿ ಕರೆದುಕೊಂಡು ಪದ್ಮನಾಭರಾಯರ ಮನೆಗೆ ಊಟಕ್ಕೆ ಹೋದರು. ಆಗ ರಾಯರು, ಬಡವರ ಮನೆಗೆ ದೇವರಂತೆ ಒಲಿದು ಬಂದಿದ್ದೀರಿ, ನನ್ನ ಅಲ್ಪ ಆತಿಥ್ಯವನ್ನು ಸ್ವೀಕರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿ ಎಂದರು. ಎಲೆಯ ಮೇಲೆ ಬಡಿಸಿದ್ದ ಭಕ್ಷ್ಯಗಳನ್ನು ಕಂಡ ವೆಂಕಣ್ಣಯ್ಯನವರು, ಮನೆಯೇನೋ ಬಡವರದೇ, ಆದರೆ ಊಟ ಬಡವರದಲ್ಲ. ಈ ಚಿರೋಟಿಯನ್ನು ಅಲ್ಪವೆಂದು ಕರೆದು ನೀವು ಅದಕ್ಕೆ ಅಪಮಾನ ಮಾಡಬಾರದು. ಚಿರೋಟಿ ಅಲ್ಪವಾದರೆ ಇನ್ನುಳಿದ ಭಕ್ಷ್ಯಗಳ ಸ್ಥಾನಮಾನವೇನು? ಮನಸ್ಸಿನಿಂದ ಮನುಷ್ಯನ ದೊಡ್ಡವನಾಗಬಲ್ಲ, ಹಾಗೆ ಕೆಳಗಿಳಿಯಲೂಬಹುದು. ಇಲ್ಲಿ ಹಿರಿಯರ ನಡವಳಿಕೆಗೆ ಸ್ಥಾನ, ಆದರದ ಆತಿಥ್ಯಕ್ಕೆ ಅಲ್ಪತನ, ಬಡತನ ಹೇಗೆ ಬರಬೇಕು? ಆ ಆತಿಥ್ಯದ ಸಂಪನ್ನತೆ ದೈವ ಕೃಪೆಯಿಂದ ಬರುವುದು ಎಂದರು. ಉಪಚಾರಕ್ಕಾಗಿ ಹಾಡಿದ ನುಡಿ ತನ್ನ ಅಲ್ಪತೆಗಾಗಿ ತಲೆ ಮರೆಸಿಕೊಂಡು ಮಾಯವಾಯಿತು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಬಂದ ಮೊದಲ ತಂಡದ ಎಂಎ ವಿದ್ಯಾರ್ಥಿಗಳಲ್ಲಿ ವೆಂಕಣ್ಣಯ್ಯನವರಿಗೆ ಎಲ್ಲರಲ್ಲಿಯೂ ಅಪಾರವಾದ ಪ್ರೀತಿ ಇತ್ತಾದರೂ ಕೆ ವಿ ಪುಟ್ಟಪ್ಪನವರನ್ನು ಕಂಡರೆ ವಿಶೇಷ ಆತ್ಮೀಯತೆ. ವೆಂಕಣ್ಣಯ್ಯನವರೊಡನೆ ತಮ್ಮ ನಿಕಟ ಸಂಪರ್ಕ, ಒಡನಾಟ, ಅವರು ಕೊಟ್ಟ ಪ್ರೋತ್ಸಾಹ ಇವುಗಳನ್ನೆಲ್ಲ ಶ್ರೀ ಕುವೆಂಪು ತಮ್ಮ ನೆನಪಿನ ದೋಣಿ ಕೃತಿಯಲ್ಲಿ ದಾಖಲು ಮಾಡಿದ್ದಾರೆ.
ಅವರು Romain Rolland, Tolstoy, Thomas Hardy, Galsworthy ಮೊದಲಾದವರ ಮಹಾ ಕಾದಂಬರಿಗಳನ್ನು ಓದಿದ ಮೇಲೆ ನಮ್ಮ ಕನ್ನಡದಲ್ಲಿ ಅಂತಹ ಕಾದಂಬರಿಗಳು ಎಂದು ಹುಟ್ಟುತ್ತವೆಯೋ ಎಂದು ಹಂಬಲಿಸುತ್ತಿದ್ದರಂತೆ. ಒಂದು ದಿನ ಸಂಜೆ ಪ್ರಾಧ್ಯಾಪಕ ವೆಂಕಣ್ಣಯ್ಯನವರೊಡನೆ ಈ ವಿಚಾರವಾಗಿ ಮಾತನಾಡುತ್ತಾ ಕುಕ್ಕರಳ್ಳಿ ಕೆರೆ ದಂಡೆಯ ಹಾದಿಯಲ್ಲಿ ಹೋಗುತ್ತಿದ್ದಾಗ ವೆಂಕಣ್ಣಯ್ಯನವರು, ನೀವೇ ಏಕೆ ಬರೆಯಬಾರದು ಎಂದರು. ಪುಟ್ಟಪ್ಪ ಹೆದರಿ ಹಿಂಜರಿದು, ಅದೇನು ಭಾವಗೀತೆ, ಸಣ್ಣ ಕೀ ಸಣ್ಣ ಕತೆ, ನಾಟಕ ಬರೆದಂತೆಯೇ ಅಥವಾ ಕಾದಂಬರಿಯಂತೆಯೇ? ಮಹಾ ಕಾದಂಬರಿಗೆ ಇಂಗ್ಲಿಷ್ನಲ್ಲಿ ಗ್ರೇಟಲ್ ನಾವೆಲ್ ಎನ್ನುತ್ತಾರೆ. ಅದರ ಪಾತ್ರ ಸಂಖ್ಯೆ, ವಿಪುಲತೆ, ಅದರ ದಿಗಿಲು ಹುಟ್ಟಿಸುವ ವಿಸ್ತಾರ, ಅದರ ಭಯಂಕರ ವೈವಿಧ್ಯ ಆಲೋಚಿಸಿದರೆ ಮೈ ಜುಮ್ ಎನ್ನುತ್ತದೆ. ಅದನ್ನೆಲ್ಲ ಅನ್ವಯ ಕೆಡದಂತೆ, ಎಲ್ಲಿಯೂ ಹೊಂದಾಣಿಕೆಗೆ ಭಂಗ ಬರದಂತೆ ಕಲ್ಪನೆಯಲ್ಲಿ ಹಿಡಿದಿಟ್ಟುಕೊಂಡು ಸಾವಿರಾರು ಪುಟಗಳಲ್ಲಿ ನಡೆಸುವುದು ಸಾಧ್ಯವೇ? ನಾನು ಬರೆಯ ಹೊರಟರೆ ಉತ್ತರ ಕುಮಾರನ ರಣಸಾಹಸವಾಗುವುದಷ್ಟೇ ಎಂದು ನಕ್ಕು ಬಿಟ್ಟರು. ಆದರೆ ವೆಂಕಣ್ಣಯ್ಯನವರು ಗಂಭೀರವಾಗಿಯೇ ಮುಂದುವರೆದರು. ನೋಡಿ, ಕಾದಂಬರಿಗೆ ಅವಶ್ಯಕವಾದ ಕೆಲವು ಶಕ್ತಿಗಳು ನಿಮ್ಮಲ್ಲಿ ಆಗಲೇ ಪ್ರಕಟಗೊಂಡು ಸಾರ್ಥಕವಾಗಿವೆ. ಕವನ, ಸಂವಾದ ಮತ್ತು ವರ್ಣನ ವರ್ಣನ ಈ ಮೂರು ಶಕ್ತಿಗಳು ನಿಮ್ಮಲ್ಲಿ ಪ್ರಕಟಗೊಂಡು ಸಾರ್ಥಕವಾಗಿವೆ. ಸಣ್ಣ ಕತೆ ಬರೆದಿದ್ದೀರಿ, ನಾಟಕ ಬರೆದಿದ್ದೀರಿ, ಮಲೆನಾಡಿನ ಚಿತ್ರಗಳಲ್ಲಿ ವರ್ಣನಾ ಪ್ರತಿಭೆ ಸೊಗಸಾಗಿ ವ್ಯಕ್ತಗೊಂಡಿದೆ. ಆದ್ದರಿಂದ ನೀವು ಹೆದರಬೇಕಾಗಿಲ್ಲ. ಇನ್ನೊಬ್ಬರಿಗೆ ಹೇಳುತ್ತಾ ಹೋಗುವ ಬದಲು ನೀವೇ ಒಂದು ಕೈ ನೋಡಿಬಿಡಿ. ಹೀಗೆ ಪುಟ್ಟಪ್ಪನವರ ಹಂಬಲದ ತೀವ್ರತೆಗೆ ಗುರುವರ್ಯರ ಪ್ರೋತ್ಸಾಹದ ರೂಪದ ಆಶೀರ್ವಾದದ ಬೆಂಬಲ ದೊರೆತಿದ್ದರಿಂದಲೋ ಏನೋ ಕುವೆಂಪು ಮಹಾ ಕಾದಂಬರಿ ರಚಿಸುವ ಗೀಳಿಗೆ ವಶವಾಗಿ ಬಿಟ್ಟು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಎಂಬ ಶೀರ್ಷಿಕೆಯಲ್ಲಿ ಮೊದಲ ಮಹಾ ಕಾದಂಬರಿಯನ್ನು ಹೊರತಂದರು. ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸವಿ ಡಿಸೆಂಬರ್ ಕೊನೆಯ ವಾರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಸಮ್ಮೇಳನ ಹುಬ್ಬಳ್ಳಿಯಲ್ಲಿ ನಡೆಯಬೇಕಾಯಿತು. ಅದರ ಅಂಗವಾಗಿ ನಡೆಯುವ ಕವಿ ಸಮ್ಮೇಳನಕ್ಕೆ ಪುಟ್ಟಪ್ಪನವರನ್ನು ಅಧ್ಯಕ್ಷರನ್ನಾಗಿ ಕರೆದಿದ್ದರು. ಅವರು ಹಿಂದೆ ಮುಂದೆ ನೋಡುತ್ತಿದ್ದಾಗ ವೆಂಕಣ್ಣಯ್ಯನವರು ಹುರಿದುಂಬಿಸಿ ಅವರನ್ನು ಒಪ್ಪಿಸಿದರು. ಅವರು ಬರೆದಿದ್ದ ಅಧ್ಯಕ್ಷ ಭಾಷಣವನ್ನು ಓದಿಸಿ ಅವರ ಬೆನ್ನು ತಟ್ಟಿದರು. ಇದಕ್ಕೆ ಒಂದು ವಾರದ ಮುಂಚೆ ಶಿವಮೊಗ್ಗೆಯಲ್ಲಿ ವಿಶ್ವವಿದ್ಯಾನಿಲಯದ ಸಾಪ್ತಾಹಿಕ ಪ್ರಚಾರೋಪನ್ಯಾಸ ಕಾರ್ಯಕ್ರಮಗಳನ್ನು ಉದ್ಘಾಟಿಸಲು ವೆಂಕಣ್ಣಯ್ಯನವರು ಹೋಗಿದ್ದರು. ಅಲ್ಲಿಂದಲೇ ತಾವಿಬ್ಬರು ಜೊತೆಯಾಗಿ ಸಮ್ಮೇಳನಕ್ಕೆ ಹೋಗಬಹುದೆಂದು ನಿಶ್ಚಯಿಸಿದರು. ಆ ಸಪ್ತಾಹ ಕಾರ್ಯಕ್ರಮದಲ್ಲಿ ಅವರು ಆಧುನಿಕ ಮಾನವ ಎಂಬ ವಿಷಯವಾಗಿ ಮಾತನಾಡಿದರು. ವೆಂಕಣ್ಣಯ್ಯನವರು ಅಧ್ಯಕ್ಷರಾಗಿದ್ದರು. It was a great speech ಎಂದು ಅವರು ಅದನ್ನು ಹೊಗಳಿದರು. ಮರುದಿನ ಹುಬ್ಬಳ್ಳಿಗೆ ಹೋಗಬೇಕಾಗಿತ್ತು. ಸಮ್ಮೇಳನದ ಪ್ರಾರಂಭದ ದಿನ ಸಮ್ಮೇಳನದ ಅಧ್ಯಕ್ಷರೊಡನೆ ಕವಿ ಸಮ್ಮೇಳನದ ಅಧ್ಯಕ್ಷರನ್ನು ಆನೆಯ ಮೇಲೆ ಮೆರವಣಿಗೆ ಮಾಡಲು ನಿಶ್ಚಯಿಸಿದರು. ಪುಟ್ಟಪ್ಪನವರಿಗೆ ಈ ಬೀದಿ ಮೆರವಣಿಗೆ ಬೇಕಾಗಿರಲಿಲ್ಲ. ಅದನ್ನು ವೆಂಕಣ್ಣಯ್ಯನವರಲ್ಲಿ ನಿವೇದಿಸಿಕೊಂಡರು. ಮೆರವಣಿಗೆ ಮುಗಿದ ಮೇಲೆ ಇಬ್ಬರು ರೈಲಿನಿಂದ ಇಳಿಯುವಂತೆ ವೆಂಕಣ್ಣಯ್ಯನವರು ಉಪಾಯ ಮಾಡಿದರು. ಹುಬ್ಬಳ್ಳಿಯ ಸಮ್ಮೇಳನಕ್ಕೆ ಹೋಗಿದ್ದಾಗ ಪುಟ್ಟಪ್ಪನವರ ಭಾಷಣದ ಪ್ರತಿಯನ್ನು ಪ್ರಕಟಿಸಲು ಪತ್ರಿಕೆಯವರು ಬೇಡಿದರು. ಪುಟ್ಟಪ್ಪ ಕೊಡಲಿಲ್ಲ. ಅವರಿಂದ ಪಡೆಯಲು ಒಂದೇ ಉಪಾಯವೆಂದರೆ ವೆಂಕಣ್ಣಯ್ಯನವರನ್ನು ಮೊರೆ ಹೋಗುವುದು. ಅವರ ಬೇಡಿಕೆಯನ್ನು ಕೇಳಿದ ವೆಂಕಣ್ಣಯ್ಯನವರು ಪುಟ್ಟಪ್ಪನವರ ಕೊಠಡಿಗೆ ಹೋಗಿ ಅವರಿಗೆ ಹಸ್ತಪ್ರತಿಯನ್ನು ಕೊಡಬೇಡಿ, ಅವರು ಇಲ್ಲಿಯೇ ಕುಳಿತು ಭಾಷಣದ ಕೆಲವು ಭಾಗಗಳನ್ನು ಪತ್ರಿಕೆಗಾಗಿ ಬರೆದುಕೊಳ್ಳುತ್ತಾರೆ. ಪುಟ್ಟಪ್ಪ ಅವರ ಮಾತಿಗೆ ಪ್ರತಿಯಾಡಲಿಲ್ಲ. ವೆಂಕಣ್ಣಯ್ಯನವರು ತಮ್ಮ ಗೆಳೆಯರೊಡನೆ ಕುಪ್ಪಳ್ಳಿಗೆ ಹೋಗಿ ಪುಟ್ಟಪ್ಪನವರ ಮುಂದಾಳುತನದಲ್ಲಿ ನವಿಲು ಕಲ್ಲುಗುಡ್ಡಕ್ಕೆ ಹೋಗಿದ್ದರಂತೆ. ಎಲ್ಲರೂ ಪಂಕ್ತಿಯ ಹಿಂದೆ ಪಂಕ್ತಿಯಂತೆ ಮೇಲು ಮೇಲಕ್ಕೆದ್ದು ಪೂರ್ವ ದಿಗಂತದಲ್ಲಿ ವಿಶ್ರಾಂತವಾಗಿದ್ದ ಪರ್ವತ ಶ್ರೇಣಿಗಳನ್ನು ಬಿಡುಗಣ್ಣಾಗಿ ಸುಮಾರು ಒಂದೂವರೆ ಗಂಟೆಯವರೆಗೆ ನಿಶಬ್ದರಾಗಿ ನೋಡುತ್ತಿದ್ದರು. ರಸಾನುಭವದ ತುತ್ತ ತುದಿಯಲ್ಲಿ ಸಮಾಧಿ ಸ್ಥಿತಿಯಿಂದ ಇಳಿದು ಬಂದವರಂತೆ ಎಚ್ಚೆತ್ತು ನಿಟ್ಟುಸಿರು ಬಿಡುತ್ತಿದ್ದಂತೆ ಧ್ಯಾನಲಿಸ್ನ ಮಂದಸ್ಮಿತರಾಗಿದ್ದ ವೆಂಕಣ್ಣಯ್ಯನವರು ಸಾವಧಾನದಿಂದ ತಮ್ಮ ಆರ್ದ್ರ ಗಾಂಭೀರ್ಯವಾದ ಧ್ವನಿಯಲ್ಲಿ ಪುಟ್ಟಪ್ಪನವರ ಕಡೆಗೆ ಏನನ್ನೋ ಸಾವಧಾನದಿಂದ ಯಾಚಿಸುತ್ತಿರುವವರು ಅಥವಾ ಆಜ್ಞಾಪಿಸುತ್ತಿರುವವರು ಎಂಬಂತೆ ನೋಡುತ್ತಾ, ಪುಟ್ಟ, ಇದನ್ನು ಹಿಡಿದಿಟ್ಟುಕೋ ಎಂದು ಮತ್ತೆ ಆ ದಿವ್ಯ ದೃಶ್ಯದತ್ತ ಕಣ್ಣಾಗಿ ಮುಂದೆ ಮಾತನಾಡಲಾರದಂತೆ ಮೌನಿಯಾದರು. ಮಲೆನಾಡಿನ ಚಿತ್ರಗಳಲ್ಲಿ ಮತ್ತು ಭಾವಗೀತೆಗಳಲ್ಲಿ ಕುಪ್ಪಳ್ಳಿಯ ಮನೆ, ಸುತ್ತಮುತ್ತಣ ಕಾಡು, ಬೆಟ್ಟ, ಕಣಿವೆಗಳ ಸೌಂದರ್ಯವನ್ನು ಓದಿ ತಿಳಿದಿದ್ದ ಪ್ರಾಧ್ಯಾಪಕ ವೆಂಕಣ್ಣಯ್ಯನವರಿಗೆ ಕಾಡು ಮುತ್ತು ಕೊಡತಲಿ ಕೊಡುತ್ತಲಿರುವ ಸೊಬಗು ಬೀಡು ಪುಟ್ಟಪ್ಪನವರ ಮನೆಯನ್ನು ಕಣ್ಣಾರೆ ನೋಡಲು ವಿಶ್ವಾಸಪೂರ್ವಕ ಕುತೂಹಲ. ತಾವೇ ಪುಟ್ಟಪ್ಪನವರಿಂದ ಬರೆಸಿದ ಭಾವ ಪ್ರಬಂಧಗಳ ಕ್ಷೇತ್ರವಾಗಿದ್ದ ಕುಪ್ಪಳ್ಳಿ ಮನೆಯ ಉಪ್ಪರಿಗೆಯನ್ನು ಕಂಡು ಅವರಿಗೆ ತುಂಬ ಪ್ರಮೋದವಾಯಿತು. ಧನ್ಯವಾದಗಳು.